Hi hello, welcome back to Vidhya shree vlogs. So ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ because ಇವತ್ತು ನಮ್ಮ ಮನೆ ಡೀಪ್ ಕ್ಲೀನ್ ಮಾಡಬೇಕಾಗಿರುತ್ತೆ. ಸೊ ಹಾಗಾಗಿ ಎಷ್ಟು ದಿನ ಹಿಡಿಯುತ್ತೆ ಅಂತಲೂ ಗೊತ್ತಿಲ್ಲ. ಸೊ ಫುಲ್ ಮನೆ ಡೀಪ್ ಕ್ಲೀನ್ ಆಗಬೇಕು, ಹಳೆ ಮನೆಗಳು ಡೀಪ್ ಕ್ಲೀನ್ ಆಗಬೇಕು, ಇಲ್ಲಿ ಇರೋ ಮನೆಯೂ ಡೀಪ್ ಕ್ಲೀನ್ ಆಗಬೇಕಾಗತ್ತೆ. ಸೊ ಏನಕ್ಕೆ ಅಂತಂದರೆ ನಮ್ಮಪ್ಪನ ಮನೆ ಮನೆ ದೇವರಾಗುತ್ತೆ. ಸೊ ನನ್ನ ತವ್ರ ಮನೆಯವ್ರದ್ದು ಮನೆ ದೇವರಿದೆ. ಸೊ ಸೆವೆನ್ ಇಯರ್ಸ್ಗೆ ಒಂದ್ಸಲ ಇದು ಮನೆ ದೇವರಾಗೋದು. ಆ್ಯಂಡ್ ನಾನು ಮದುವೆ ಆಗಿದ್ದ ಟೈಮಲ್ಲಿ ಆಗಿತ್ತು. ಸಿಕ್ಸ್ ಇಯರ್ಸ್ ಕಂಪ್ಲೀಟ್ ಆಗಿ ಸೆವೆನ್ ಇಯರ್ಸಲ್ಲಿದ್ದಾಗ ಮನೆ ದೇವರಾಗೋದು. ಸೊ ಈಗ ಮನೆ ದೇವ್ರನ್ನ ಬಂದಿದೆ. ಸೊ ಇದು ಇರೋದು ಮೇ ಅಲ್ಲಿ ಅನ್ಕೋತೀನಿ. ಯಾಸ್, ಮೇ ಅಲ್ಲಿ ಮನೆ ದೇವ್ರಿರೋದು. ಸೊ ಅಷ್ಟೊತ್ತಿಗೆ ಎಲ್ಲ ಮನೆ ಡೀಪ್ ಕ್ಲೀನ್ ಆಗಬೇಕು. ಪೇಂಟ್ ಹೊಡ್ಸೋರು ಪೇಂಟ್ ಕೂಡ ಮಾಡಿಸ್ತಾರೆ. ಬಟ್ ಇಷ್ಟೊಂದೆಲ್ಲ ಐಟಮ್ಸ್ ಇಟ್ಕೊಂಡು ಪೇಂಟ್ ಅಂತೂ ಮಾಡ್ಸೋಕ್ಕಾಗಲ್ಲ. ಸೊ ಹಾಗಾಗಿ ನೀಟಾಗಿ ಡೀಪ್ ಕ್ಲೀನ್ ಮಾಡಬೇಕಾಗುತ್ತೆ. Because ನನ್ನ ಮದುವೆಗೆ ಹೊಡ್ಸಿದ್ರು, ಪೇಂಟ್ ಎಲ್ಲ ಮಾಡಿಸಿದ್ರು. ಸೊ ಅದಕ್ಕೋಸ್ಕರನೇ ಈಗ ಫುಲ್ ಮನೆ ಡೀಪ್ ಕ್ಲೀನ್ ಮಾಡಬೇಕು. ಆ್ಯಂಡ್ ಎಷ್ಟು ದಿನ ಹಿಡಿಯುತ್ತೆ ಅಂತಲೂ ಗೊತ್ತಿಲ್ಲ. ಆ್ಯಂಡ್ ಹೆಲ್ಪು ಕೂಡ ಅಕ್ಕನ ಕರ್ಕೊಂಡಿದ್ದೀವಿ, ಒಬ್ಬ ಅಕ್ಕನ ಕರ್ಕೊಂಡಿದ್ದೀವಿ. ಸೊ ಫಸ್ಟ್ ನಮ್ಮ ಮನೆ ಡೀಪ್ ಕ್ಲೀನ್ ವ್ಲಾಗ್ನ ಶುರು ಮಾಡೋಣ. So let's get started vlog. ಬಿದ್ದೋಗಿತ್ತು.
ತಿನ್ ಕುಡ್ದು ಕೃಷ್ಣ ಮಾಮೇರಿ.
ಹ್ಞೂ
ಹ್ಞೂ.
ಹ್ಞೂ ಈ ರೂಮೆಲ್ಲ ಕ್ಲೀನ್ ಆಗಿದೆ. ಈಗ ನಮ್ಮ ರೂಮ್ಗೆ ಹೋಗಿದ್ದಾರೆ ಅಷ್ಟೇ. ಈಗ ನೋಡಿ ಫುಲ್ ಕ್ಲೀನ್. ನಮ್ಮಮ್ಮ ಎಲ್ಲ ತುಂಬಿಸ್ಕೊಂಬಿಟ್ಟಿದ್ರು. ಇದು ನಮ್ಮ ಅಜ್ಜಿ ಬೀರು, ನಮ್ಮಮ್ಮ ನಮ್ಮಪ್ಪ ಇದ್ದಾರಲ್ಲ ಅವ್ರ ಅಪ್ ಅಮ್ಮನ ಬೀರು. ಇದು ನಮ್ಮಮ್ಮಂಗೆ ಅಂತ ಅವ್ರ ತವ್ರ ಮನೆಯವರ ಉಡುಗೊರೆ ಇದು. ಇದು ಇದು ಹೊಸ ಬೀರು. ಹೊಸ ಬೀರು ಅಲ್ಲ, ನನ್ನ ಮದುವೆಗಿಂತ ಮುಂಚೆ ತಂದಿರೋ ಬೀರು. ಸೊ ಇದು ಒಂದು ರೂಮ್ ಕ್ಲೀನ್ಡ್. ಈಗ ನನ್ನ ರೂಮ್ಗೆ ಹೋಗಿದ್ದಾರೆ. ಇದಿಷ್ಟು ಬಿಸಾಡೋ ಅಂಥ ಐಟಮ್ಸ್ ಮೂರಿದ್ದಾವೆ. ಆ್ಯಂಡ್ ಹೊರಗಡೆ ಎಲ್ಲ ಬೊಂಬೆಗಳನ್ನೆಲ್ಲ ಒಗ್ದು ಹಾಕಿದ್ದೀನಿ. ರೂಮ್ ಕ್ಲೀನ್ ಆಗಬೇಕು. ಈ ರೂಮ್ ಹಿಡ್ದಿದ್ದಾರೆ. ಈಗೆಲ್ಲ ಹಾಸಿಗೆಗಳನ್ನೆಲ್ಲ ಎತ್ತಿ ಬಿಸಾಡ್ತಾ ಇದ್ದೀವಿ. ಬಿಸಾಡಲ್ಲ, ಅಕ್ಕಂಗೆ ಕೊಡ್ತೀವಿ, ಅಕ್ಕ ಎತ್ಕೊಂಡು ಹೋಗ್ತಾರೆ. ಆ್ಯಂಡ್ ಲಿಖಿತ್ ಕೂಡ ಬಂದ. ದೊಡ್ಡಿ ಬಾ. ಅವು ಎರಡು ರೂಮ್ ಆಗೈತೆ ಅಷ್ಟೇ ದೊಡ್ಡಿ. ಏ ಯಾವಾಗೋ ತಂದವ್ರಲ್ಲ, ಇಲ್ಲೇ ತಗೊಂಬಂದಿರೋದು. ರಾಮಗಿರೋರ ಅಂಗಡಿಗೆ ನಾವು ಕೊಟ್ಬಿಟ್ಟು. ಹಾಂ ಹಾಂ ಅದೇ ಚಿಕ್ಕ ಮಾರ್ವೇರೋ ರಾಮಗಿರೋರೋ ಯಾರೋ ಒಬ್ರು. ಹ್ಞೂ ನಮ್ ಕೇಳಿದ್ರು ಅಲ್ಲಿಂದ ಇಲ್ಲಿ ಗಂಟ ಹೆಂಗೆ ಎತ್ಕೊಂಬರಕತ್ತದೆ, ಆಗ್ದಿದ್ದ ಕೆಲಸ. ಹ್ಞೂ ಇದು ಕ್ಲೀನ್ ಆಗಿದೆ, ಫುಲ್ ರೆಡಿ ಆಗಿದೆ. ಏನಿಲ್ಲ ಈ ರೂಮಲ್ಲಿ, ಏನು ಎತ್ತಾಕೋದೇ ಇರಲಿಲ್ಲ. ಇದೆಲ್ಲ ಫುಲ್ ಮದುವೆ ಐಟಮ್ಸು, ಅಂದರೆ ಕಳಶ ಮತ್ತು ಅದೇನೇನೋ ಇರುತ್ತಲ್ವ, ಸೊ ಇಲ್ಲೇ ಇಟ್ಟಿದ್ದಾರೆ ಎಲ್ಲನೂ. ಅದರಲ್ಲಿ ಪೆಟ್ಟಿ ಅದೆಲ್ಲ ಇರುತ್ತೆ. ಸೊ ಇದೆಲ್ಲ ಮದುವೆ ಐಟಮ್ಸು ಮತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾಗಿರೋ ಅಂಥ ಐಟಮ್ಸು. ಇದೆಲ್ಲ ನಮ್ಮ ಅಪ್ಪನ ಆಸ್ತಿ. ಯಾಕಮ್ಮ ಸೊ ಇಲ್ಲೊಂದಷ್ಟು ಪೇಪರ್ಸ್ ಎಲ್ಲ ಇಟ್ಕೊಂಡಿದ್ದಾರೆ. ಆ್ಯಂಡ್ ಇದ್ರ ಮೇಲೆ ಏನೂ ಇಲ್ಲ, ಖಾಲಿ ಇದೆ. ಒಂದೇ ಒಂದು ಪಟಾಕಿ ಬಾಕ್ಸ್ ಏನೋ ಇದೆ ಅಷ್ಟೇ. ಫುಲ್ ಎಲ್ಲ ರೆಡಿ ಆಯಿತು. ಆ್ಯಂಡ್ ಏನು ಗೊತ್ತಾ, ಕ್ಲೀನ್ ಮಾಡಬೇಕಾದ್ರೆ ಇದು ನಮ್ಮ ಮೆಮೊರೀಸ್. ಇದು ನನ್ನ I think ಡಿಗ್ರಿಯಲ್ಲಿ ನಾನು ತೇಜು ಮಾತ್ರ ಸ್ಕೇರಿ ಹೌಸ್ಗೆ ಹೋಗಿದ್ವಿ ವಂಡರ್ಲಾದಲ್ಲಿ. ಇನ್ನೆಲ್ಲರೂ ಲೈಕ್ ಜಾಯಿಂಟ್ ವೀಲು ಅದೆಲ್ಲ ಆಡ್ತಾಯಿದ್ರು. ಬಟ್ ನಾವಿಬ್ಬರು ಮಾತ್ರ ಇದು ಒಂದಕ್ಕೆ ಹೋಗಿದ್ದಿದ್ದು. ಅದ್ರದ್ದೊಂದು ಫೋಟೋ ತೊಗೊಂಡಿದ್ವಿ, ಅದರದ್ದು ಇಲ್ಲೇ ಇದೆ ಮೆಮೊರೀಸು. ಆ್ಯಂಡ್ ಇದು ಒಂದು ನನ್ನ school, Om Shri public school ಅಂತ ಹೊಸಕೋಟೆಯಲ್ಲಿ. ಸೊ ಆ ಸ್ಕೂಲ್ದು ಟೈ ಸಿಕ್ತು ಹಳೇದು. ಸೊ ಇವೆರಡು ನನ್ನ ಮೆಮೊರೀಸ್ ಸಿಕ್ಕಿದ್ದು ನೋಡಿ. ಆ್ಯಂಡ್ ಫೋಟೋಸ್ ಎಲ್ಲ ಇದೆ, ಆಲ್ಬಮ್ಸ್ ಎಲ್ಲ. ನಮ್ಮ ಅಮ್ಮ ಹಂಗೆ ಓಪನ್ ಮಾಡಿಸಿಲ್ಲ, ಹಂಗೆ ಎತ್ತಿಡ್ಸ್ಬಿಟ್ರು ಎಲ್ಲನೂ. ಸುಮ್ಮನೆ ನೀನು ಅದೊಂದು ಮಧ್ಯಾಹ್ನ ಮಾಡ್ಕೊತೀಯ ಅಂತ ಹೇಳ್ಬಿಟ್ಟು. ಇವನು ಕೂಡ ಬಂದಿದ್ದಾನೆ. ಇಷ್ಟು ಇದೆ ಇನ್ನೂ ಕ್ಲೀನ್ ಮಾಡೋದು. ಈಗ ಹೊರಡ್ತಾವ ಇವನು. ಸೊ ಲಾಸ್ಟ್ ರೂಮಲ್ಲಿ ಇದ್ದೀವಿ ಈಗ. ಇನ್ನು ಮೋಹನ್ ರೂಮ್ ಕೂಡ ಆಗಬೇಕು. ಫುಲ್ ಬೆಡ್ಶೀಟ್ಸು. ನಾನೇ.
ಏ, ಈ ಕಡೆಯಿಂದ ಏನ್ರಿ ಇಲ್ಲ, ಆ ಕಡೆಯಿಂದ ಏನ್ರಿ?
<laughs> ಸೊ ಈ ರೂಮ್ ಕ್ಲೀನ್ ಆದರೆ ಎಲ್ಲ ಕ್ಲೀನ್ ಆದಂಗೆ. ಏ ಇದು ಆಲ್ಬಮ್, ಇದೊಂದು ಸಿಕ್ಕೈತೆ ಈಗ. ಮೋಹನ್ ಅಂತ, ಮೋಹನ್ ಒಂದು ಆಲ್ಬಮ್ ಮಾಡ್ಕೊಂಡಿದ್ದೆ ನೋಡಿ. ನಮ್ಮ ಮನೆ ಸೊಸೆಗಳು, ಕಂಪ್ಲೀಟ್ ಸೊಸೆಗಳು ಇದರಲ್ಲಿದ್ದಾರೆ. ಇಷ್ಟು ಜನ ನಮ್ಮ ಮನೆ ಸೊಸೆಂದರು ಹೊಸ ಮನೆ ಗುರುಪ್ರವೇಶಗಳಲ್ಲಿ. ಇದು ದ್ಯಾವಪ್ಪ ತಾತ. ಇದೆಲ್ಲ Mohan school days, school memories. ಇದರಲ್ಲಿ ಕುಸುಮನೂ ಇದ್ದಾಳೆ. ಇಲ್ಲಿ ಕುಸುಮ ಸೋಡಾ ಬುಡ್ಡಿ.
ಬರೇ ಬಾಗ್ಲು ಒರ್ಸ್ಕೊಂಡೆ ಹಿಂದೆ ಮುಂದೆ ಅದು.
ಆ್ಯಂಡ್ ಮೋಹನು ಮನು ಎಲ್ಲ ಒಂದೇ ಕ್ಲಾಸ್ಮೇಟ್ಸು.
ಒರ್ಸ್ಕೊಂಬ. ಇದು ಮರ ಎಲ್ಲಿ ತಪ್ಪೋಯ್ತು?
ಸೊ ಮೋಹನ್ ಇಲ್ಲಿದ್ದಾನೆ.
ಮ್ಯಾಗೆ ನಾನು ಈಗ ಬಿಟ್ಬಿಟ್ಟೇನೆ. ಇಂದಳೆ ಈ ಟೇಬಲ್ ಮ್ಯಾಗ ಅದ್ಯಾವ್ದು?
ಆ್ಯಂಡ್ ಮೋಹನ್ ಪ್ರೈಸು
ಏ, ಎದ್ದಳ ಮ್ಯಾಗ ಕಸ ತಳ್ಬೇಕು.
ಯಾರು ಚಿಕ್ಕವರು.
ನಾ ಇನ್ನ ಹುಲ್ ನೋಡ್ಬೇಕಕ್ಕೋ, ಎದ್ದೇಳಕ ಬೇಗ ಕೋ.
ಇದೆಲ್ಲ ವರಮಹಾಲಕ್ಷ್ಮಿ ಹಬ್ಬದ್ದು.
ಅಲ್ಲಿಂದ ಮಾ ಗ್ಯಾಸ್ ಮ್ಯಾಗ ಇದು ಮೊದ್ರಿ ಅದ್ರ ಮ್ಯಾಗ ಹಾಕೋ. ಅಲ್ಲಿ.
ಮೆಮೊರೀಸ್ ಟು ಚಿಯರ್ಸ್ ಇದೆಲ್ಲ ಒಂದೇ ಮನೆಯಲ್ಲಿ. ಇದು ನಮ್ಮ ಅಜ್ಜಿಯವರ, ಅಂದರೆ ದ್ಯಾವಮ್ಮ ಅಜ್ಜಿ ಇದ್ದಾರಲ್ಲ, ಅವ್ರ ಅಪ್ಪ ಅಮ್ಮ. ಅಲ್ಲೇನಮ್ಮ ಮಾ, ಇದು ದ್ಯಾವಮ್ಮ ಅಜ್ಜಿಯವರ ಅಪ್ಪ ಅಮ್ಮ ಅಂತಾನೆ? ಕರೆಕ್ಟ್. ಮೋಹನ್ ನಮ್ಮ ಗ್ಯಾಂಗ್ ಗ್ಯಾಂಗ್ ಇಷ್ಟು ಜನ ನಾವು. ಈಗ ನೋಡಿ, ಜಿ ತಾತ. ಇದು ಯಾಕೆ ಈ ಥರ ನೋಡಿ, ನಮ್ಮ ಮನೆ ಗುರು ಪ್ರವೇಶದ ಫೋಟೋ.
ಕೇಳಲ್ಲ ನಿಮ್ಮಮ್ಮನ್ನ.
ಇದರಲ್ಲಿ ಚಂದು ಅವರು ಇಲ್ಲಿದ್ದಾರೆ ಆ್ಯಂಡ್ ಸವಿತಾ, ಭಾಗ್ಯ ಆಂಟಿ, ರೇವಮ್ಮಜ್ಜಿ, ನಮ್ಮ ತಾತ. ನಾನೇ ಇಲ್ಲ, ನಾನೇ ಎಲ್ಲ ಹೋಗ್ಬಿಟ್ಟಿದ್ದೀನಿ. ತೇಜಸ್, ತರುಣ್.
ತಿರ್ಗಿ ಬಂದವನಂದ್ರೆ ಅವಾಗೆ.
ಶ್ರೀ ಚೆನ್ನಕೇಶ್ವರಾಯನ ಸ್ವೀಟ್ಸ್ ಅಂತ, ಮೇಲೂರು ರಸ್ತೆ, ವಿಜಯಪುರ,
ಈ ಬಟ್ಟೆಗಳು ಮುಡ್ಸ್ಬಿಟ್ಟೆ.
ವಿಜಯಪುರದ ಸ್ವೀಟ್ಸ್.
ಹೆಂಗೋ ನಮ್ಮ ನಮ್ಮ ಮಮ್ಮಿ ಶೋಕೇಶ್ನೆಲ್ಲ ಕ್ಲೀನ್ ಮಾಡೋಳೆ. ಇನ್ನೊಂದ್ಸಾರಿ ಹಂಗೆ ಅವಳೇ ಒರೆಸ್ಕೊಂತ.
ಹ್ಞೂ, ಅಲ್ಲ ಅಲ್ಲ.
ನಾಳೆ ಹಾಲು ಒರೆಸ್ಕೊಂಡು ಫೋಟೋಗಳು ಒರೆಸ್ಕೊಂಡ್ರೆ ಅಷ್ಟೇ ನನ್ನ ಕೆಲಸ.
ಹ್ಞೂ. ನಾಳೆನಾ?
ಹ್ಞೂ.
ಮೋಹನ್ ರೂಮ್. ಯೂಟ್ಯೂಬಾಗ ಬರ್ತೀಯ ತಗ.
ಪಾಪ ಯಾಕೆ ಹಂಗಂದ್ರೆ ಹಂಗಿರ್ತಾಳೆ, ಎಲ್ಲ ಎಡಿಟ್ ಮಾಡಿ ಕಳಿಸು.
ಇಲ್ಲ, ಸಿಕ್ಕಾಪಟ್ಟೆ ಸಿಕ್ಕಿ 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 ಸಿಕ್ಕಿ. ಇನ್ನೂ ಎಷ್ಟೊಂದು ಎತ್ತಿಡೋದಿದೆ. ನೆಕ್ಸ್ಟ್ ಡೇ ವ್ಲಾಗ್ ಇದು. ಸೊ ಫುಲ್ ಈಗ ಬಟ್ಟೆಗಳೆಲ್ಲ ವಾಷಿಂಗ್ ಹಾಕಿದೆ. ಸೊ ಇನ್ನೂ seven thirty eight o'clock ಅಷ್ಟೇ ಟೈಮು. ಆ್ಯಂಡ್ ಪಾತ್ರೆಗಳೆಲ್ಲ ತೆಗಿತಾ ಇದ್ದಾರೆ ಇವತ್ತು. ಕಿಚನ್ದು ಕಿಚನ್ ಕ್ಲೀನಿಂಗ್ ಇವತ್ತು. ಸೊ ಫುಲ್ ಡೀಪ್ ಕ್ಲೀನ್ ಆಗ್ತಾ ಇದೆ ಮನೆ ಎಲ್ಲ. ಇಷ್ಟು ಪಾತ್ರೆ ಬೇಕಾ ನಾಲ್ಕು ಜನಕ್ಕ?
ಹ್ಞೂ.
ಹಾಂ,
ಹಂಗನ್ನು ಈಗ ಬೆಳಗ್ಗೆ
ಅದಲ್ಲದೆ ಇನ್ನೂ ಇದರಲ್ಲೂ ಇದೆ ಸಾಮಾನು ಸಾಮಾನು ಪಾತ್ರೆಗಳು ಪಾತ್ರೆಗಳು ಇದು ಫುಲ್ ಇದೆ.
ಎಲ್ಲ ತೆಗಿತಾರೆ ಲೋಟಗಳು ಅವೆಲ್ಲ ಉಪಯೋಗಮ್ಮ.
ಇದನ್ನು ತೆಗಿಬೇಕು ಈಗ.
ಇವು ನಾಲ್ಕು ಸಾಮಾನು ಎತ್ತಿ ಹಾಕ್ತೀವಿ.
ಬಾಗಿಲಿನ ಕಡೆ
ಈ ಬಾಕ್ಸುಗಳು ತಂದು ನಾವು ಒಂದು ವರ್ಷ ಆಯಿತು, ಇನ್ನೂ ನಮ್ಮಮ್ಮ ಯೂಸೇ ಮಾಡ್ಕೊಂಡಿಲ್ಲ. ಇವೆಲ್ಲ ನನ್ನ ಮದುವೆಗಿಂತ ಮುಂಚೆ ತಂದಿರೋವನ್ನೇ ಯೂಸ್ ಮಾಡ್ತಾರೆ. ಸೊ ಈಗೆಲ್ಲ ಎಕ್ಸ್ಚೇಂಜ್ ಮಾಡ್ತೀನಿ ನಾನು. ಇವ್ರ ಪಾತ್ರೆಗಳು ತೊಳ್ಕೊತಾರೆ.
ಬುತ್ತಿ ಸಾಮಾನು ತುಂಬ್ಕೊಂಬಂದಿದ್ದ ಬುತ್ತಿಲೇನ ಒಂದು
ಸೊ ಇವನ್ನ ಎಕ್ಸ್ಚೇಂಜ್ ಮಾಡಬೇಕು. ಈಗೆಲ್ಲ ಆಲ್ಟ್ರೇಷನ್ <laughs> ಮಾಡ್ತಾಯಿದ್ದೀನಿ.
ಸಾಮಾನು
ನಮ್ಮ ಅಮ್ಮನಿಗೆ ಸ್ಟೀಲ್ ಡಬ್ಬೇಲಿ ಹಾಕಿದ್ರೆ ಯಾವ್ಯಾವ್ದು ಏನೇನು ಅಂತ ಗೊತ್ತಾಗಲ್ವಂತೆ. ಸೊ ಅದಕ್ಕೆ ಈ ಥರ ಟ್ರಾನ್ಸ್ಪರೆಂಟದ್ದೇ ತರಿಸಿದ್ದು, ಅಮೆಝಾನಿಂದ ಏನೋ ತರಿಸಿದ್ದು.
ಒಳಗೆ ಬಿಟ್ಬಿಟ್ಟು.
ಸೊ ಇದಕ್ಕೆ ಹಾಕ್ಕೋಬೇಕೀಗ. ಏನು ಹಾಕಲ್ಲ, ನಾವು ಹಾಕೊಂಡು ತೊಳ್ಕೊಡೋದು ಅಲ್ಲ, ಉಜ್ಕೊಡೋದು,
ಇವಳು ಅವಳೆ ನೀನು ಸಹನ ಒಂದು ಅಷ್ಟು ಮಾಡ್ತಾಳ.
ಹ್ಞೂ
ಇವರು ತೊಳ್ಕೊಡೋದು, ನಾನು ಜೋಡಿಸ್ಕೊಳೋದು ಇಷ್ಟೇ.
ಹೋಗ್ದಿರ ಇದ್ರೆ ಅಕ್ಕ ಅಂತಾಳೆ, ಯಾಕೆ ಅಂತಂದ್ರೆ ಏನ ಈ ನಡುವೆ ನಮ್ಮ ಅಮ್ಮನ ಹೇಳಿದ್ವಾ, ಏನಪ್ಪ ಏನೋ ಕೊಡ್ತಾಳಂತೆ ಬರ್ಬೇಕಂತ ಹೇಳ್ತಾಳೆ.
ಹ್ಞೂ
ಅವಾಗ ಹೋದ್ರೆ ಬಿಡೋದೇ ಇಲ್ಲ, ಟೀ ಮಾಡ್ಕೊಡು, ಕಾ ಇದು ಮಾಡು, ಅದು ಮಾಡು, ಅಕ್ಕ ಇರಕು ತಿಂಡಿ ಐತಿ ತಿನ್ನಮ್ಮ.
ಆಮೇಲೆ ಆ ತಟ್ಟೆಗೆ
ಅವರೆಲ್ಲ ತೊಳ್ಕೊಡ್ತಿದ್ರು ಅಮ್ಮ ಮತ್ತು ಅಕ್ಕ. ಸೊ ಅವ್ರು ತೊಳ್ಕೊಟ್ರೆ ಅದನ್ನೆಲ್ಲ ಎತ್ಕೊಂಬಂದು ಎತ್ಕೊಂಬಂದು ಈ ಥರ ಜೋಡಿಸ್ತಿದ್ದೆ. ನನ್ನ ಪುಣ್ಯಕ್ಕೆ, ಅವ್ರು ನಮ್ಮ ಪುಣ್ಯಕ್ಕೆ ಏನು ಅಂದರೆ ಬಿಸಿಲಿತ್ತು. ಸೊ ಒರೆಸೋ ಅಗತ್ಯ ಇರಲಿಲ್ಲ. ಈ ಥರ ಹಾಕಿದ್ರೆ ನೀರೆಲ್ಲ ಸೋರಿಕೊಂಡು ಎಲ್ಲ ಡ್ರೈ ಆಗಿರುತ್ತೆ. ಸೊ that ನಾವು ಎತ್ಕೊಂಡು ಹಾಗೆ ಎಲ್ಲ ಪ್ಯಾಕ್ ಮಾಡಿ ಎತ್ತಿಟ್ಕೋಬೋದು. ಬಟ್ ನಮ್ಮ ಮನೆಗಳಲ್ಲೆಲ್ಲ ಅಲ್ಲಿ ದಾಸರಳ್ಳಿಯಲ್ಲೆಲ್ಲ ಚಿಕ್ಕದಾಗಿರುತ್ತೆ ಜಾಗ. ಅಯ್ಯೋ, ಅದನ್ನಂತೂ ಮಾರಮ್ಮನ ಜಾತ್ರೆಗೆ ನಾವು ವರ್ಷ ವರ್ಷವೂ ಕ್ಲೀನ್ ಮಾಡ್ತೀವಿ. ಇವರು ಅಷ್ಟೇ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಲ್ಲ ಶಿವರಾತ್ರಿ ಹಬ್ಬಕ್ಕೆ ವರ್ಷ ವರ್ಷವೂ ಕ್ಲೀನ್ ಮಾಡ್ತಾರೆ. ಆದರೂ ಪಾತ್ರೆಗಳು ಹೆಚ್ಚಾಗ್ತಿದೆ ಹೊರತು ಒಂದೂ ಕಡಿಮೆ ಆಗ್ತಿಲ್ಲ. ನನಗೆ ಇಲ್ಲಿ ಕ್ಲೀನ್ ಮಾಡೋವಾಗಂತೂ ಸಿಕ್ಕಾಪಟ್ಟೆ ಟಯರ್ಡ್ ಅನಿಸ್ಬಿಡ್ತು. Because ಎಷ್ಟು ಸಣ್ಣ ಪುಟ್ಟ ಸಾಮಾ ಮೀನ್ ಪಾತ್ರೆಗಳಿಂದ ಹಿಡಿದು ದೊಡ್ಡ ಪಾತ್ರೆವರೆಗೂ ಎಷ್ಟೊಂದಿದ್ದಾವೆ. ಏನಕ್ಕಾದರೂ ಇಷ್ಟೊಂದೆಲ್ಲ ತಗೊತಾರೋ ಅಂತೆಲ್ಲ ಅನ್ನಿಸ್ಬಿಟ್ಟಿತ್ತು. ನೋಡಿ ಎಷ್ಟು ಸಾಕಾಗಿ ಆತ ಒಂದೇ ಸಲ ದಬಾಕ್ಬಿಟ್ಟೆ ಎಲ್ಲನೂ. ಇದು ಬರೀ ಅಡುಗೆ ಮನೇದು ಇಷ್ಟಿದೆ ಸಾಮಾನು. ಅದರಲ್ಲೂ ಎರಡು ಮೂಟೆ ಬಿಸಾಡಿದ್ದೀನಿ ನಾನು. ಆದರೂ ಇಷ್ಟೊಂದಿದೆ ನೋಡಿ. ನಮ್ಮಮ್ಮ ಅದೇನಕ್ಕೆ ಇಷ್ಟೊಂದು ಇಟ್ಕೊಂಡಿರೋ ಗೊತ್ತಿಲ್ಲ. ಇನ್ನೂ ಆ ಅಡುಗೆ ಮನೆ ಸಂದಿಂದ ಎತ್ತಿಲ್ಲ, ಅಂದರೆ ಫ್ರಿಜ್ ಮೇಲೆ ಕಡೆ ಇರೋ ಯಾವ ಪಾತ್ರೆನೂ ಎತ್ತಿಲ್ಲ. ಅದು ನೆಕ್ಸ್ಟ್ ವಿಂಗಡಣೆ ಆಗಿರೋದನ್ನು ಎತ್ತಿಡೋದು ಸಮಯ. ಇಷ್ಟು ಬಾಕ್ಸ್ಗಳು ಏನಕ್ಕಮ್ಮ? ಅದರೊಳಗಡೆ ಬಾಕ್ಸ್ ಒಳಗಡೆ ಮೂರು ಬಾಕ್ಸ್ಗಳು ತುಂಬಿ ತುಂಬಿ ಇಕ್ಕಿದ್ದೀವಿ.
ಇಲ್ಲಿದ್ದೋ ಬಾಕ್ಸ್ಗಳೆಲ್ಲ ಅದ್ರಾಗೆ ಇವೆ.
ಏನಕ್ಕ ವೇಸ್ಟ್, ಅದಕ್ಕೆ ಎಲ್ಲ ಎತ್ತು ಬಿಸಾಕಿದೀವಂತ.
ಏನೇನು ಮಾಡ್ತೀರ ಮಾಡ್ರಿ.
ಹೊರಗಡೆ ಅಂತೂ ಫುಲ್ ಮೋಡ ಕವಿದ ವಾತಾವರಣ, ಇನ್ನು ಮಳೆ ಬರುವಂಥ ಪರಿಸ್ಥಿತಿ ಅಲ್ಲ. ಎಲೆ ಅಡಿಕೆ ಬಿಟ್ಟರೆ ಬೇರೆ ಏನು ಬೇಡ, ಊಟ ಬೇಡ, ಏನು ಬೇಡ. ಅದೇನಕ್ಕ ಹೂ ಅನ್ನು
ಎತ್ಕೊಂಬ ಬಿಡಿ ಬಿಡಿನ.
ಬಿರಿ ಬಿರಿ ಎತ್ಕೆಂಬ. ತಲೆ ಮೇಲೆ ಇಕ್ಕೊಂಡಿದ್ದಲ್ಲ ಇಕ್ಕ.
ಏನೋ
ಅವು ಯಾರು
ಫಸ್ಟ್ನೇದು ಬಾಕ್ಸ್ ಕವರು, ಸೆಕೆಂಡ್ನೇದು ಏನ್ ಕವರು? ತಟ್ಟೆಗಳ ಕವರ ಅದು? ಏನ್ ಕವರು?
ಪಾತ್ರೆದು.
ಪಾತ್ರೆಗಳ ಕವರು. ಇದು ಬಾಕ್ಸುಗಳು, ಇವು ಟಿಫಿನ್ ಕ್ಯಾರಿಯರ್ಗಳು, ಟಿಫಿನ್ಗಳು.
ಹ್ಞೂ, ಊಟ ತಟ್ಟೆಗಳಿದ್ರಾಗ ನಾನು ಎತ್ತಿ ಊಟ ಇಕ್ಕಾಟ ಇಂದಾಳೆ ಲೇ ಇಂದಾಳೆ.
ಏ ಏ ಹುಷಾರು.
ಇದೇ ತೊಳ್ಳಗಂಟನಾಗೆ
ಇದ್ರಾಗ ತಟ್ಟೆಗಳನ್ನು ಹಾಟ್ ಬಾಕ್ಸ್ಗಳು ಎಷ್ಟವ ಅಕ್ಕ ನಮ್ಮ ಅಮ್ಮನ ಹತ್ರ ಹಾಟ್ ಬಾಕ್ಸ್ಗಳು?
ಇದಾಗೆ.
ಏನಾನ ಮಾತಾಡ್ದೆಯ?
ಎಷ್ಟವ ಅಕ್ಕ? ಮೂವತ್ ಮೂವತ್ತಕ್ಕೊಂದು ಕಡಿಮೆ.
ಏಯ್, ಅದಕ್ಕೆ ಬರ್ಬೇಕು ಹಿಂದಿಡ್ಗೆ.
ಡೇ ಟು ರಾಯ ನೈಟು ಫುಲ್ ಮಳೆ ಹೋಯ್ತೈತೆ ಸಂಜೆ. ಸೊ ಇಷ್ಟು ಕ್ಲೀನ್ ಆಗಿದೆ ಎಲ್ಲ, ಎತ್ತಾಕೆಲ್ಲ ಹಿಂಗೆ ಅರೇಂಜ್ ಮಾಡಿದ್ದೀನಿ. ಅಪ್ಪ ಟಿ ವಿ ಸೌಂಡ್ ಕಡಿಮೆ ಇಡು. ಸೊ ಹಿಂಗೆ ಇಟ್ಟಿದ್ದೀನಿ ಎಲ್ಲ ಅರೇಂಜ್ ಮಾಡಿ.
ರಸ ಉಟ್ಕೊಬೇಕು ನೋಡ್ಕೊ.
ಹಾಂ, ಸೊ ನಮಗೂ ಫುಲ್ ಟಯರ್ಡ್ ಆಗೋಯ್ತು ಡೇ ಟು ಅಲ್ಲಿ. ಇಲ್ಲೆಲ್ಲ ಫುಲ್ ಕುಕ್ಕರ್ಸ್ ಎಲ್ಲ ಫುಲ್ ಇದು ಈ ಥರ ನನ್ನ ಮನೆ ಏನು ಮಾಡೋದಕ್ಕೂ ಆಗಲ್ಲ. ಕಬರ್ಡ್ಸ್ ಮಾಡಿಲ್ಲ, ಇದು ಹಳೇ ಮನೆ ಆಗಿರೋದ್ರಿಂದ ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಈ ಥರ ಅರೇಂಜ್ ಮಾಡಿ ಇಟ್ಟಿದ್ದೀನಿ. ಸೊ ಸಂಜೆ ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ರಸಂ, ಜೀರಿಗೆ ರಸ. ಸಿಕ್ಕಾಪಟ್ಟೆ ಮಳೆ ಆಚೆ ಅಂತೂ ತೋರಿಸ್ತೀನಿ, ಅಷ್ಟು ಮಳೆ ಹುಯ್ತಾ ಇದೆ. Rasam is getting ready. View ಕಾಣ್ತಿದ್ಯಾ? ಕಾಣಲ್ಲ. ಸರಿಯಾಗಿ ಚುಚ್ತೈತೆ ಮಾತ್ರ ಮಳೆ ಮಾತ್ರ ಸಖತ್ತಾಗಿ ಬರ್ತೈತೆ ನೋಡಿ. ಬೆಳಗ್ಗೆ ಇದೆ ಆದ್ರೂ ಸರಿಯಾಗಿ ಚುಚ್ತೈತೆ. ಲಾಗ್ ಇದು ಸಂಡೇ ಆಗಿರುತ್ತೆ. ಆ್ಯಂಡ್ ಕುಸುಮ ಅವ್ರು ಕೂಡ ಬಂದಿದ್ರು ಅವತ್ತು, ಪಾಪು ಕುಸುಮ ಎಲ್ಲ ಬಂದಿದ್ರು. ಆ್ಯಂಡ್ ಮೋಹನ್ ಕರ್ಕೊಂಬರ್ತಾ ಇದ್ದ ನೋಡಿ ಗಾಡಿಯಲ್ಲಿ ಇವಳನ್ನ.
ಕುರಕ್ಕ ಹೋಗ್ಬೇಕೇನು ಅಲ್ಕೆ? ಓ ಎಮ್ಮೆನಕ್ಕ ಎಲ್ಗಂಟ ಹೋಗ್ತೀವಿ ಹೊಡ್ಕೊಂಡು ಎಮ್ಮೆನ?
ಏನಂತ? ಎಲ್ಕೋಬೇಕಮ್ಮ? ಎಲ್ಗೋಬೇಕು? ಹೋಗು ಹೋಗು
ಇಡ್ಕ ಇಡ್ಕ ಇಶುವ ಇಡ್ಕ.
ಹೋಗು, ಹತ್ರ ಹೋಗು, ಹತ್ರ ಹೋಗು.
ಆ ಕೈ ಎಲ್ಲಮ್ಮ, ಆ ಕೈ ಕೊಡು, ಆ ಕೈ ಕೊಡಮ್ಮ.
ಓಯ್
ಅವಳು ಆಡ್ಸ, ಅವಳು ಕಾಲು
ಓ ಗುಂಡ, ಲೇ ಗುಂಡಮ್ಮ, ಗುಂಡಮ್ಮ. ಹೂವು ಕಿತ್ಬಿಟ್ಲಮ್ಮ.
ಅಂತವಳಲ್ಲ ಎಣ್ಣೆನ ಬತ್ತು.
ಬೇಡಮ್ಮ
ನಿಂತಿ ಹೋದ
ಓ
ಬೇಡಮ್ಮ, ನಿನ್ನ ಕೈ ಬೇಡಮ್ಮ.
ನಮ್ಮನ್ ಬೇರೆ ಅವಳಿಗೆ ಅವಾಗೇನೆ ಹೇಳ್ದೆ, ಆರ್ಸ್ ಮಡ್ಕಳೆ ಆ ಮಗ ಹ್ಞೂ ಅನ್ನಷ್ಟು ಕುಡ್ಸಿ ಅಂತ. ಇಲ್ಲ ಇಲ್ಲ ಇಲ್ಲ, ನನ್ನ ಅಮ್ಮನು ನನ್ನ ಅಮ್ಮನು ಕುಡಿ. ಅವಕ್ಕೆ ಏನ್ ಬೇಕು?
ಎಲ್ಲ ಈ ಕಡೆ ಬಾ.
ಬಾಟ್ಲಿ ಇಲ್ಲ.
ಏನ್ ಬೇಕಮ್ಮ? ಓನ್ ಬೇಕೆ? ಬತ್ತುಮ್ಮ, ಓಯ್, ತಿರ್ಗಿ ಈ ಕಡೆ. Wow, super.
ನೋಡ, ಅವಳು ನೋಡೋದ್ ನೋಡಲಿ ಪಾಪ ಲೇ.
ನಮ್ಮ
ನಂದಿನಿ ಹಾಲ್ ಅಷ್ಟು ಸ್ಟ್ರಾಂಗ್.
ನೋಡಿ ಚಿಕನ್ ಅನ್ನೋದು.
ಸೊ ಮನೆ ಕ್ಲೀನ್ ಮಾಡ್ತಾ ಇರೋದ್ರಿಂದ ಅಲ್ಲಿ ಚಿಕನ್ ಮಾಡೋ ಹಾಗಿರಲಿಲ್ಲ. ಸೊ ಹಳೆ ಮನೇಲಿ ಒಂದು ರೂಮಲ್ಲಿ ನಾವು ಚಿಕನ್ ಮಾಡ್ಕೊಂಡಿದ್ವಿ. ಚಿಕನ್ ಫ್ರೈ ಮತ್ತು ವೈಟ್ ರೈಸ್ ಮಾಡಿದ್ವಿ. ಕುಸುಮ ಕೂಡ ಬಂದಿದ್ಲಲ್ಲ, ಸೊ ಹಾಗೆ ಇದನ್ನು ಕೂಡ ಪ್ರಿಪೇರ್ ಮಾಡಿದ್ವಿ. ಆ್ಯಂಡ್ ಹಾಗೆ ಊಟ ಎಲ್ಲ ಮುಗಿಸಿ ಆ್ಯಂಡ್ ಒಂದು ಸ್ವಲ್ಪ ಹೊತ್ತು ಹರಟೆ ಎಲ್ಲ ಹೊಡೆದು ಅವರು ಕೂಡ ಮನೆ ಕಡೆಗೆ ಹೊರಟರು.
ಬತ್ತಮ್ಮ ಇಲ್ಲಿ.
ಇಟ್ಕೊ ಬೇಗ ಇಟ್ಕೊ, ಹೋಗೋಣ ನಾವು. ಅವ್ರನ್ನ ಬಿಟ್ಟೋಗೋಣ.
ಓ, ಹಿಡ್ಕೊಂಡವಳು ನೋಡಲ್ಲಿ, ಕೇಳ್ತಾವಳೆ ಕೂದ್ಲನ್ನ. ಬಾಯ್.
ಡೇ ತ್ರೀ. ಈ ಗೂಡಲ್ಲಿರೋ ಪಾತ್ರೆಗಳು ಅವೆಲ್ಲ ನಾವು ಕೂಡ ಇದ್ದಾಗ, I mean ಕೂಡ ಇದ್ದಾಗ ಮಾಡ್ತಾ ಇರುವಂಥ ಪಾತ್ರೆಗಳು ಇದು.
ಅಷ್ಟೊತ್ತು ಗಂಟೆ ಏನ್ ಮಾಡ್ತಿದ್ದೆ?
ನಾವು ಒಟ್ಟಿಗೆ ಇದ್ವಲ್ಲ ಎಲ್ಲ ಜಾಯಿಂಟ್ ಫ್ಯಾಮಿಲಿಗೆ, ಅವಾಗ ಸಾಂಬಾರು ಪಾತ್ರೆ ಇದು. ಹೆಂಗಿದೆ ನೋಡಿ ಸಾಂಬಾರು ಪಾತ್ರೆ. ಇಷ್ಟು ದೊಡ್ಡದ್ರು ಮಾಡಿದ್ರು ಸಾಲ್ತಿರ್ಲಿಲ್ಲ ಅಲ್ಲ.
ಹೌದಾ? ಮಾತಾಡೋದಂದ್ರೆ ಯಾಕೆ ಮಾಡಿದ್ದೆ?
ಇಷ್ಟು ಪಾತ್ರೆಗಳು ಇವತ್ತು ತೊಳಿಬೇಕಾಗಿರೋದು. ಆ್ಯಂಡ್ ಜೆ ಸಿ ಬಿ ಕೂಡ ಬಂದಿದೆ ಮೋರಿ ಕ್ಲೀನ್ ಮಾಡೋದಕ್ಕೆ ಇವತ್ತು.